ವೀಕ್ಷಕರೇ, ನಾವು ಈಗ ಸದ್ಯಕ್ಕೆ ನಿಡಗುಂದಿಯ ಒಂದು ಯುವ ರೈತ ಆಗಿರುವಂತಹ ಆಂಜನೇಯ ರೆಡ್ಡಿಯವರ ಹೊಲದಲ್ಲಿ ನಾವು ಇದ್ದೀವಿ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲ್ಲಂಗಡಿಯನ್ನು ಬೆಳೆಯುವಂಥ ಇವರ ಹವ್ಯಾಸವಾಗಿದೆ. ಆದರೆ ಇಲ್ಲಿ ಎರಡು ಕಂಪನಿಯ ಬೀಜ ಇರುವುದರಿಂದ ಒಂದು ಬಾಹುಬಲಿ ಅನ್ನುವಂಥ ಕಂಪನಿ ಒಳ್ಳೆಯ ಫಲವನ್ನು ಕೊಟ್ಟಿದೆ. ಹಾಗಾದರೆ ಇನ್ನೊಂದು ಕಂಪನಿ ನೋನಿ ಅನ್ನುವಂಥ ಕಂಪನಿ ಇಲ್ಲಿ ಸಂಪೂರ್ಣವಾಗಿ ಬೆಳೆದ ನಿಂತ ಬೆಳೆದಿದೆ. ಬೆಳೆದ ನಿಂತ ಮೇಲೆ ಕಾಯಿ ಮತ್ತು ಹೂವು ಆದ ನಂತರ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಹಾಗಾದರೆ ಬೆಳೆದ ರೈತರು ಇಲ್ಲೇ ಅದಾರ, ಕೇಳೋಣ ಬನ್ನಿ.
ಸರ್, ಇದು ನವನಿ ಸೀಡ್ಸ್ ರೀ. ನವನಿ ಸೀಡ್ಸ್ನಿಂದ ಬೀಜ ಅವರೇ ಕಂಪ್ನಿಯವರೇ ಬಂದು ಮನೆಗೆ ಬಂದು ಕೊಟ್ಟು ಹೋಗಿದ್ರಿ. ಬಿಲ್ಲು ಒರಿಜಿನಲ್ ಬಿಲ್ ಕೊಡಂದ್ರೆ ಮರುದಿವ್ಸ ಹೋಗಿ ಕಾಳಿಕಾ ಆಗ್ರೋ ಗುಲ್ಬರ್ಗ್ನಿಂದ ತಂದು ನನಗೆ ಇದು ಬಿಲ್ ಕೊಟ್ಟಾರ, ಒರಿಜಿನಲ್ ಬಿಲ್ ಕೊಟ್ಟಾರ ರೀ. ಆಮೇಲೆ ಬೀಜ ನಾಟಿಗೆ ಚಂದ ಬಂದೇವ್ರಿ. ನಾನೇ ಸ್ವಂತ ಮಾಡಿದ್ದೀನಿ ರೀ. ಎಲ್ಲ ಚೆನ್ನಾಗಿ ಬೆಳೆದವ್ರಿ. ಬೆಳೆದ ಮೇಲೆ 35 ದಿವ್ಸದಿಂದ 40 ದಿವ್ಸಕ್ಕೆ ಕಾಯಿ ಸೆಟ್ಟಿಂಗ್ ಆಗೋ ಟೈಮ್ದಾಗ ಈ ಥರ ಆಗಿಬಿಟ್ಟು ಪೂರಾ ಮೋಸ ಆಗ್ಯದ್ರಿ ಸರ್.
ಸರ್, ಒಟ್ಟಾರೆ ಎಷ್ಟು ಎಕರೆ ಹಾಕಿದ್ದೀರಿ ಸರ್ ನೀವು?
ಅಷ್ಟು 4.5 ಎಕರೆ ಹಾಕಿದ್ದೀನಿ ರೀ. 4.5 ಎಕರೆದಾಗ 2 ಎಕರೆ ನವನಿ ಸೀಡ್ಸು ಬೀಜ ಹಾಕಿದ್ದೀನಿ ರೀ. 2.5 ಎಕರೆದಾಗ ಬಾಹುಬಲಿ F2 ಅನ್ನೋ ಬೀಜ ಹಾಕಿದ್ದೀನಿ ರೀ.
ಬಾಹುಬಲಿ ಅನ್ನುವಂಥ ಬೀಜ ಒಳ್ಳೆಯ ಫಲವ ಕೊಟ್ಟಿದೆ.
ಒಳ್ಳೆ ಫಲವ ರಿಸಲ್ಟ್ ಐತ್ರಿ. 60 ಟನ್ ಬಂದೈತ್ರಿ 3 ಎಕರೆದಾಗ, 2.5 ಎಕರೆದಾಗ.
ಹಾಂ ಹಾಂ
ಇದು ಒಂದು 2 ಎಕರೆದಾಗ ಒಂದು ಕಾಯನೂ ಆಗಿಲ್ಲ, ಒಂದು ಸೆಟ್ಟಿಂಗ್ ಆಗಿಲ್ಲ. ಇದುವರೆ ಪೇಪರ್ ಹಳ್ದೈತ್ರಿ, ಗಿಡನೂ ಸುಟ್ಟೈತ್ರಿ.
ಹಾಂ. ಎಷ್ಟು ಲುಕ್ಷಣ ಆಗಿದ್ರಿ ನೀವು?
ಲುಕ್ಷಾನ ಲೆಕ್ಕ ಹಾಕೊಂಡು 6 ಲಕ್ಷದಿಂದ 7 ಲಕ್ಷ ಲುಕ್ಷಾನ ಐತ್ರಿ ಈಗ ಹೊಲ್ದಾಗ ರೀ.
ಹ್ಞೂ
ಈಗ ಬೆಡ್ಡು ವೇಸ್ಟ್ ರೀ. ಈಗ ಪೇಪರ್ ನೋಡಿ ಬಿಸಿಲಿಗೆ ಹಿಂಗೆ ಆಗಿ ಹೋಗೈತ್ರಿ.
ಹ್ಞೂ
ಅವ್ರಿಗೆ ರೆಸ್ಪಾನ್ಸ್ ಹೇಳಂತ ಹೇಳಿದೇನೆ ರೀ. ನಾವು ಫೋನ್ ಹಚ್ಚಿ ಹಚ್ಚಾಗ 15 ದಿವ್ಸಕ್ಕೆ ಬಂದಿರ್ರಿ. ಬಂದಿದ್ದ ಟೈಮ್ಗೆ ಎಲ್ಲ ಫಲ ಹೋಗ್ಯದ್ರಿ, ನಿಂದ್ರಕ್ಕಾಗಿಲ್ಲ ರೀ ಸರ್.
ಹ್ಞೂ ಹ್ಞೂ
ಹಿಂಗೆ ನೋಡ್ರಿ, ಈ ಥರ ಆಗಿಬಿಟ್ಟು ಪೂರಾ ಹೊಲಸ ಹೋಗ್ಯದ್ರಿ. ಇದೇ ಪ್ಲಾಟ್ ಒಂದೇ ಪ್ಲಾಟ್ನಾಗ ವಿಸಿಟ್ದಾಗ ರೀ ಅರ್ಧ 2.5 ಎಕರೆ ಚಲೋ ಫಲ ಕೊಟ್ಟಿದ್ರಿ ಬಾಹುಬಲಿ.
ಹ್ಞೂ ಹ್ಞೂ
ಇದು 2 ಎಕರೆದಾಗ ಪೂರಾ ಲಾಸ್ ಆಗಿದೆ ಸರ್.
ಹ್ಞೂ.
ಹಿಂಗೈತ್ರಿ. ಅವರು ಒಳ್ಳೆ ಗೌರ್ಮೆಂಟ್ ಪರಿಹಾರ ಏನಾರ ಕೊಡ್ಬೇಕು. ಇದು ಬೀಜ ಸಂಬಂಧ ವಿಚಾರ ಮಾಡಿ ಸರ್ಕಾರಕ್ಕೆ
ಅಲ್ಲ, ಈಗ ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ಗೌರ್ಮೆಂಟು ಸರ್ಕಾರವರು ಕೂಡ ವಿಸಿಟ್ ಬಂದ್ಯಾರ ಅವರು.
ಹಾಂ
ಬಸವನ ಬಾಗೇವಾಡಿ ಅವರು ಬಂದ್ಯಾರ್ರಿ. ಈಗ ಇವತ್ತೂ ಬೀಜ ಬಾಗಲಕೋಟೆಯಿಂದ ಸೈಂಟಿಸ್ಟ್ ಅವ್ರು ಬಂದ್ಯಾರ್ರಿ. ಅವರು ನೋಡ್ಕೊಂಡು ಹೋಗ್ಯಾರ ಸರ್.
ಹಾಂ.
ಸರ್ಕಾರದಿಂದ ಇದು ಕಂಪಲ್ಸರಿ ಆ್ಯಕ್ಷನ್ ತೊಗೋಬೇಕ್ರಿ. ಯಾಕಂದ್ರೆ ನಮ್ಮಂಥ ರೈತರು ಎಷ್ಟು ಮೋಸ ಆಗಿ ಲಾಸ್ ಆಗಿ ಸಾಯಕತ್ತರು ಅರ್ಧ ಮಾಡ್ಕೋಬೇಕಂತ ನಾನು ತಿಳಿಸಕ್ಕೆ.
ನಿಮ್ಮ ಹೆಸರು ರೀ?
TVV Ramanjaneya ರೀ, ನಿಡಗುಂದಿ. ಏನು ಕಂಪ್ನಿಯವ್ರು ಬರಲ್ಲ ಅಂದ್ರೆ, ಕಂಪ್ನಿಯವ್ರು ಬರಲ್ಲ ಅಂದ್ರೆ ಹೆಂಗ್ರಿ?
ಬಂದಿದ್ದೀವಿ
ಈಗ 4-4 ಲಕ್ಷ 5-5 ಲಕ್ಷ ಖರ್ಚು ಮಾಡಿ ಕಂಪ್ನಿಯವ್ರು ಬರಲ್ಲ ಅಂದ್ರೆ ಹೆಂಗ್ರಿ?
ಈಗ ಡ್ರಿಪ್ ಇರುತ್ತೇನ್ರಿ ಅದು?
ಹಾಂ
ಸರ್. ಕಂಪ್ನಿಯವ್ರು ಬರಲ್ಲ ಅಂತಲ್ಲ, ಬಂದಿದ್ದೀವಿ ನಾವು.
ಹಾಂ ರೀ,
ಈಗ ನನ್ನ ಪ್ರಕಾರ ಏನು ಹೇಳ್ತಾರೆ, ನಮ್ಮ ಹೆಡ್ ಆಫೀಸ್ ಹೇಳಿದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಕೇಳಿ.
ಹಾಂ ರೀ,
ಸೀಡ್ ಬಾರ್ನ್ ಡಿಸೀಸ್ ಅಲ್ಲ ವಿಲ್ಟು, ಅದು ಸಾಯಿಲ್ ಟೆಸ್ಟಿಂಗ್ ಮಾಡಿ ಸಾಯಿಲ್ನಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ.
ಚೆಕ್ ಮಾಡ್ಕೋರಿ.
ಹಾಂ, ಸಾಯಿಲಿಂದ ಅಂತ ಹೇಳ್ತಿದ್ದಾರೆ.
ಇಲ್ರಿ, ಈಗ ಸಾಯಿಲ್ ಚೆಕ್ ಮಾಡ್ಕೋರಿ.
ಆಯ್ತು ಸರ್, ಸಾಯಿಲ್ ಚೆಕ್ ಮಾಡಿ.
ಈಗ ಮಾಲಕರ ಸಾಯಿಲ್ ಟೆಸ್ಟಿಂಗ್ ಇದ್ದೆ ಅಂದ್ರೆ ಬಾಹುಬಲಿ ಪಡ ಖರಾಬ್ ಆಗಂಗಿಲ್ಲ ಕದ್ರಿ. ಬಾಹುಬಲಿ ಬೀಜ ಹಚ್ಚಿದ ಹೆಂಗೆ ಚೆನ್ನಾಗೈತ್ರಿ.
ಎಲ್ಲ ಇದೆ ಅದ ನೋಡು.
ಇಲ್ಲಿ ನೋಡ್ರಿ, ನಿಮ್ಮದು ಹೆಂಗಾಯ್ತು ಮೆತ್ತಗಾಗಿ ಬಿಟ್ಟದ, ಅದು ಬಾಹುಬಲಿ ಕಾಯಿ ಹೆಂಗೆ ಹಿಡ್ದದ ನೋಡ್ರಿ ಅಲ್ಲಿ.
ಯಾವ ಅದೇ ಹಾಂ ಸರ್.
ಹಿಡ್ದದಿಲ್ಲ ರೀ? ಹಾಂ
ಇವಾಗ ಇಲ್ಲಿರ್ತಕ್ಕಂಥದ್ದು ಸಿಚುವೇಶನ್ನು ನಾನು ಏನು ಕ್ಲಿಯರಾಗಿ ಹೇಳೋಕ್ಕಾಗತ್ತಿಲ್ಲ. ನಾವು ನೀವು ಕಂಪ್ಲೇಂಟ್ ಮಾಡ್ತಾಯಿದ್ದೀರಿ ಅಂತೇಳಿ ಮಾಡಿರಿ, ಅದ್ರದ್ದೇನು ರಿಪೋರ್ಟ್ ಬರುತ್ತೋ ನಾನು ನಮ್ಮ ಕಂಪ್ನಿ ನಾನು ರಿಪೋರ್ಟ್ ಕಳಿಸಿರ್ತೀನಿ.
ಹಾಂ ಹಾಂ.
ಅದ್ರ ಪ್ರಕಾರ ಅವ್ರು ಏನು ಹೇಳ್ತಾರೋ, ನಿಮ್ಮ ಕಂಪ್ಲೇಂಟ್ ಪ್ರಕಾರ ನೀವೇನು ಹೇಳ್ತೀರೋ ಹೇಳ್ರಿ. ಒಟ್ಟಲ್ಲಿ ಏನೋ ಕೂತ್ಕೊಂಡು ಅವರು ನಮ್ಮ ಸಾಹೇಬ್ರ ಜೊತೆ ನಾನು ಮಾತಾಡಿ ಹೇಳಿರ್ತೀನಿ.
ಈಗ ಸಾಹೇಬರು ಬಂದಿಲ್ಲ ಅಂದ್ರೆ ಹೆಂಗೆ ರೀ? ಈಗ ರೈತರು ಡೈಲಿ ಡೈಲಿ ಕಲ್ಲಂಗಡಿ ಪಾಡಿದ್ವಿ, 15 ದಿವ್ಸದಿಂದ ಫೋನ್ ಹಚ್ಚಕತ್ತೀನಿ, ನೀವು ಯಾರೂ ಬರೋಕ್ಕಾಗಿಲ್ಲ. ಈಗ ಬಂದ್ಯಾರು, ಈಗ 15 ದಿವ್ಸ ಮುಂಚೆನಕ್ಕಿ ಸ್ವಲ್ಪ ಐತ್ರಿ, ಈಗ ಅಷ್ಟು ಪಡಕ್ಕೆ ಬಂದ್ಬಿಡ್ತೀನಿ. ಡೈಲಿ ಡೈಲಿ ಹೆಚ್ಚಿಗೆ ಆಗಕತ್ ನಿಮ್ಮ. ನೀವು ಬರಂಗಿಲ್ಲ ಅಂದ್ರೆ, ಮ್ಯಾಲೆ ಕಂಪ್ನಿಯವ್ರು ಬರಲ್ಲ ಅಂದ್ರೆ ಬೀಜ ಹೆಂಗೆ ತಯಾರು ಮಾಡಿ ರೈತರಿಗೆ ಹೆಂಗೆ ಕೊಡಕತ್ತೀರಿ ರೀ?
ಸರ, ನಾವು ಟೆಸ್ಟ್ ಎಲ್ಲ ಕಡೆಗೂ ಮಾಡಿದ್ದೀವಿ ಸರ್, ಎಲ್ಲ ಕಡೆಗೂ ಮಾಡಿದ್ದೀವಿ.
ಹಾಂ ಹೇಳ್ರಿ. ಎಲ್ಲ
ಇಲ್ಲಿ ಹೇಳ್ತೀವಿ, ಇಲ್ಲಿಂದ 35 ಕಿಲೋಮೀಟ್ರ್ ಆದಮೇಲೆ ಇಲ್ಲೇ ಯಾವುದಿದು ಮುದ್ದೇಬಿಹಾಳದಿಂದ ಮುಂದೆ ಒಂದು 10 ಕಿಲೋಮೀಟ್ರ್ ಆದಮೇಲೆ ಒಂದು ಊರಿದೆ. ಆ ಊರಲ್ಲಿ ಶ್ಯಾಮ್ ಭಜಂತ್ರಿ ಅಂತ ಹೇಳ್ಬಿಟ್ಟು ಫಾರ್ಮರ್ ಇದ್ದಾರೆ. ಅವರು ಇದೇ ವೆರೈಟಿ ROE ಅಂತ
ಇಲ್ಲಿ ಅವ್ರು ಯಾವ ವೆರೈಟಿ ಕೊಟ್ಟಾರ, ಲಾಟ್ ನಂಬರ್ ಯಾವ್ದು ಏನದು ಯಾರಿಗೆ ಗೊತ್ತಿರೋದು?
ಲಾಟ್ ನಂಬರು ಸೇಮ್ ಇರುತ್ತೆ ಸರ್.
ಹ್ಞೂ ಹ್ಞೂ ಇಲ್ರಿ.
ಲಾಟ್ ನಂಬರು ಎಲ್ಲ ಸೇಮೇ ಇದೆ. ಅಲ್ಲ, ಲಾಟ್ ನಂಬರ್ ನಾನು ನೋಡಿ ಚೆಕ್ ಮಾಡ್ತೀನಿ.
ಹ್ಞೂ ಚೆಕ್ ಮಾಡಿರಿ.
ಚೆಕ್ ಮಾಡಿಬಿಟ್ಟು ನಿಮಗೆ ಬೇಕಾದರೆ ನಿಮಗೆ ಅಷ್ಟೊಂದು ಡೌಟ್ ಇತ್ತಂತಂದರೆ ನೀವು ಬರ್ರಿ ನೋಡಿರಿ. ಹಂಗೇನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಕಂಪ್ನಿ ಕಡೆಯಿಂದ ಅದು ಏನಿರುತ್ತೋ ಅದು ಕಾಂಪನ್ಸೇಷನ್ ಕಂಪ್ನಿ ಕೊಡುತ್ತೆ.
ಈಗ ಎಲ್ಲೋ ಕಂಪ್ನಿ ಕೊಡ್ತದಂತಾರ್ರಿ.
ಕಂಪ್ನಿ ಕಡೆ ಪ್ರಾಬ್ಲಮ್ ಇತ್ತಂದ್ರೆ
ನಮ್ಮ ಹೊಲ್ದಾಗನೇ ಹಿಂಗೆ ಎರಡು ಬೆಳೆ ಹಚ್ಚಿದ್ದೀನಿ. ಹಚ್ಚಾಕ ನಿಮಗೆ ಹೇಳಿದ್ದೀನಿ ರೀ, ಒಂದು ಸೈಡ್ ಬಾಹುಬಲಿ ಹಚ್ಚಕತ್ತೀನಿ, ಒಂದು ಸೈಡ್ ನೀವು ನಿಮ್ದು ಹಚ್ಚಕತ್ತೀನಿ ಅಂದ್ರೆ ಹಚ್ಚಿರಿ, ನಮ್ದು ಗ್ಯಾರಂಟಿ ಪಕ್ಕ ಅಂದಾರ. ಅವತ್ತು ತೊಗೊನಾಗ ನಾವು ಪಕ್ಕ ಏನಾನ ಪ್ರಾಬ್ಲಮ್ ಬಂದಂದ್ರೆ ನಿಮ್ಗೆ ರೊಕ್ಕ ವಾಪಸ್ ಮಾಡ್ತೀನಿ ಅಂದಾರ ಇಲ್ರಿ ಅವಾಗ?
ರೊಕ್ಕ ವಾಪಸ್ ಮಾಡ್ತೀನಿ ಅಂತಂದಿಲ್ಲ ಸರ್.
ಮಾಡ್ತಿಲ್ಲ ಅಂದಿಲ್ಲ ಅಂದ್ರೆ ನಾವು ಬೀಜ ಯಾಕೆ ತೊಗೊಂತೀವಿ ರೀ? ನಾವು ಬೀಜ ತೊಗೊಳಂಗಿಲ್ಲ, ನಾ ಬ್ಯಾಡೇ ಬೇಡ ಅಂದಿನಿ.
ಯಾವ ಎಲ್ಲ
2400 ರೂಪಾಯಿ ಬೀಜ ಇದು ಬಿಲ್ ಕೊಟ್ಟಾರ್ರಿ.
4200 ರೂಪಾಯಿ, 4200 4000 ಇದೆ ಬೀಚಿದ್ದು ಅಲ್ಲ.
ಇಲ್ರಿ, ಇಲ್ಲ, 2400 ರೂಪಾಯಿ ಬಿಲ್ ತಂದಂದ್ರೆ ನಾವು ವಾಪಸ್ ಕಳಿಸಿ 24,000 ಬಿಲ್ ಹಾಕ್ಯಾರಿಲ್ರಿ, ನನಗೆ ವಾಪಸ್ ಕಳ್ಸೇನಿ ನಾನು.
ಹೌದು ಸರ್, ಹೌದು, ವಾಪಸ್ ಕಳಿಸಿದ್ದೀರಾ, ಕರೆಕ್ಟು ಸರ.
ಮರಿ ಈಗ ವಾಪಸ್ ಕಳ್ಸ್ಯಾರ ಕರೆ ರೀ ಮಾಲಕ್ರ. ಈಗ ಒಂದು ವಿಷಯ ರೀ, ಇದು ನಿಮ್ಮದು ವಿಲ್ಟು ಬರಲಿಲ್ಲ ಅಂತಾರೆ, ವಿಲ್ಟು ಬಂದೇದಿ, ಬಾಹುಬಲಿಗೆ ಬಂದಿಲ್ಲ.
ಯಾವ ಹ್ಞೂ ಹ್ಞೂ
ಇದೇ ಪಡ್ದಾಗ ಅದ, ಇದೇ ಸಿಚುವೇಶನ್ದಾಗ ಅದ, ಬೇರೆ ಕಡೆ ಎಲ್ಲಿಲ್ಲ. ಪ್ರಾಬ್ಲಮ್ ಬಂದಿಲ್ಲ, ಬೀಜ ಪ್ರಾಬ್ಲಮ್ ಇಲ್ಲ ಅಂದ್ರೆ ಎದಕ್ಕೆ ಬಂದಿದ್ರಿ? ಈಗ ಭೂಮಿ ಪ್ರಾಬ್ಲಮಿಂದ ಅಷ್ಟು ಹೊಲಕ್ಕೆ ಬರ್ಬೇಕಾದ್ರಿ, ಅದು ಹೇಳ್ರಿ, ಅದನ್ನು ಮಾತಾಡ್ರಿ ಮಾಲಕ.
ಹೌದು ಸರ, ನೀವು ಹೇಳೋ ಪ್ರಕಾರ
ನಾವು ಅಂದಾರ ಅಂತಾನೆ ಇಲ್ರಿ, ನೀವು ಬೀಜ ತಂದು ಕೊಟ್ರಿ ರೈತರ ತಲೆ ಮೇಲೆ ಹಾಕಿ ಉರ್ಲಾಕೊಂಡು ಸಾಯಕನ್ನ.
ಅಲ್ಲ ಅಲ್ಲ. ಹ್ಞೂ
ಇದೇ ಪಡ್ದಾಗ ಬಾಹುಬಲಿ ಬೀಜನ ಅದ ರೀ, ಇದೇ ಪಡ್ದಾಗ ನಿಮ್ದು ಬೀಜನ ಅದ ರೀ. ನಿಮ್ಮ ಬೀಜ ಕಾಯಿ ಇಲ್ಲ ಏನಿಲ್ಲ, ಅಗಿ ಸತ್ತದ, ಅದು ಯಾಕೆ ಕಾಯಿ ಹಿಡ್ದದ್ರಿ? ವಿಲ್ಟ್ ಬಂದಂದ್ರೆ ಅದು ಯಾಕೆ ಕಾಯಿ ಇಡಬೇಕು? ಇದೇ ಪಡ್ದಾಗ ಇದೇ ಲೈನ್ದಾಗ ಅದ. ಹೇಳ್ರಿ ನೀವು ಅದು ಸಿಚುವೇಶನ್ ಹೇಳ್ರಿ ನಮ್ಗೆ.
ಸರ, ಒಂದು ಡಿಸೀಸು ಟಾಲರೆನ್ಸ್ ಇರ್ತೈತೆ, ಇನ್ನೊಂದು ಸೆಮಿ ಟಾಲರೆನ್ಸ್ ಇರ್ತವೆ.
ಇರ್ತಾವಂದ್ರೆ ಹಂಗಿಲ್ರಿ, ಇರ್ತಾವಂದ್ರೆ ಮರಿ ನಮ್ಗೆ ಇದು ಏನೈತೆ ಅಂದ್ರೆ ಇದು ಲಾಸ್ ಕೊಡ್ಬೇಕಿಲ್ರಿ ನಮಗೆ.
ಹ್ಞೂ ಇದು
ಹಾಂ, ನೀವು ಮಾತಾಡ್ರಿ, ನೀವು ಕಂಪ್ನಿ ಜೋರಿ ಮಾತಾಡಿ, ಹೆಂಗೆ ಹೆಂಗೆ ಆಯ್ತು ರೀ ಅವ್ರು ಮರಿ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೀನಿ ರೀ, ನಾನು ಬಿಡಂಗಿಲ್ಲ ರೀ.
ಅದು ನೀವು ಕಂಪ್ಲೇಂಟ್ ಹೇಳ್ತೀನಿ ಸರ್, ಹೇಳ್ತೀನಿ.
ಏ ಹೇಳ್ರಿ, ಹೇಳಿ ಮಾತಾಡ್ರಿ.
ಅವರು ಫಾರ್ಮರ್ ಕನ್ಸ್ಯೂಮ್ ಮಾಡ್ಕೊಂಡು.
ಫಾರ್ಮರ್ ಏ ಇಲ್ರಿ. ಈ ಥರ ರೈತರು ಎಷ್ಟು ಮಂದಿಗೆ ಮೋಸ ಮಾಡಿ ನೀವು ಬೀಜ ಮಾರ್ತಾರೋ, ಎಷ್ಟು ಮಂದಿ ರೈತರು ಸಾಯ್ತಾರೋ ಹೇಳ್ರಿ. ಈಗ ಪೇಪರ್ ಲಾಸ್ ರೀ, ಲ್ಯಾಬರ್ದೆ, ಡ್ರಿಪ್ಪು, ಗೊಬ್ಬರ, ಅಗಿ ಹಚ್ಚದಿ, ಅಗಿ ಮಾಡಾಕೆ ಎಷ್ಟು ಖರ್ಚು ಬರ್ತದೆ ಹೇಳ್ರಿ ನೀವು. 3 ತಿಂಗಳು ಬೆಳೀರಿ, 3 ತಿಂಗಳಿಂದ ಎಷ್ಟು ಲಾಸ್. ಪೇಪರ್ ನೋಡಿದ್ರಿ ಹೆಂಗೆ ಇರ್ತದೆ ಬಿಸಿಲಿಗೆ ಸಂಬಂಧ. ಅಗಿ ಅದೇ ಚೆನ್ನಾಗಿ ಬಂದಂದ್ರೆ ಪೇಪರ್ ಹರಂಗಿಲ್ಲ ರೀ, ಟಾಪ್ ಆನ್ ಟಾಪ್ ಇರ್ತದೆ ಕದ್ರಿ.
ಆಯ್ತು.
ಬಿಸಿಲು ಸಂಬಂಧ ಕದ್ರಿ ಇವ್ರು ಪೇಪರ್ ಇರ್ತದೆ, ಎಲ್ಲೇನು ಬೆಳಿದ್ದ ಕಡೆ ಪೇಪರ್ ಇರ್ತದೆ ನೋಡ್ರಿ, ಎಲ್ಲಿಂದ ಕೊಡ್ತಾರ, ಹೆಂಗೆ ಲಾಸ್ ಯಾಕೆ ಮಾಡ್ಕೋಬೋಗ್ರಿ ನಾವು? ಹಾಂ, ಈಗ ನಮ್ಮದು ಬೀಜ ಪಾಲ್ಟ್ ರೀ, ಹಾಗೆ ಭೂಮಿ ಪಾಲ್ಟು.
ವೀಕ್ಷಕರೇ, ನಾವು ಈಗ ಸದ್ಯಕ್ಕೆ ನಿಡಗುಂದಿಯ ಒಂದು ಯುವ ರೈತ ಆಗಿರುವಂತಹ ಆಂಜನೇಯ ರೆಡ್ಡಿಯವರ ಹೊಲದಲ್ಲಿ ನಾವು ಇದ್ದೀವಿ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲ್ಲಂಗಡಿಯನ್ನು ಬೆಳೆಯುವಂಥ ಇವರ ಹವ್ಯಾಸವಾಗಿದೆ. ಆದರೆ ಇಲ್ಲಿ ಎರಡು ಕಂಪನಿಯ ಬೀಜ ಇರುವುದರಿಂದ ಒಂದು ಬಾಹುಬಲಿ ಅನ್ನುವಂಥ ಕಂಪನಿ ಒಳ್ಳೆಯ ಫಲವನ್ನು ಕೊಟ್ಟಿದೆ. ಹಾಗಾದರೆ ಇನ್ನೊಂದು ಕಂಪನಿ ನೋನಿ ಅನ್ನುವಂಥ ಕಂಪನಿ ಇಲ್ಲಿ ಸಂಪೂರ್ಣವಾಗಿ ಬೆಳೆದ ನಿಂತ ಬೆಳೆದಿದೆ. ಬೆಳೆದ ನಿಂತ ಮೇಲೆ ಕಾಯಿ ಮತ್ತು ಹೂವು ಆದ ನಂತರ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಹಾಗಾದರೆ ಬೆಳೆದ ರೈತರು ಇಲ್ಲೇ ಅದಾರ, ಕೇಳೋಣ ಬನ್ನಿ.
ಸರ್, ಇದು ನವನಿ ಸೀಡ್ಸ್ ರೀ. ನವನಿ ಸೀಡ್ಸ್ನಿಂದ ಬೀಜ ಅವರೇ ಕಂಪ್ನಿಯವರೇ ಬಂದು ಮನೆಗೆ ಬಂದು ಕೊಟ್ಟು ಹೋಗಿದ್ರಿ. ಬಿಲ್ಲು ಒರಿಜಿನಲ್ ಬಿಲ್ ಕೊಡಂದ್ರೆ ಮರುದಿವ್ಸ ಹೋಗಿ ಕಾಳಿಕಾ ಆಗ್ರೋ ಗುಲ್ಬರ್ಗ್ನಿಂದ ತಂದು ನನಗೆ ಇದು ಬಿಲ್ ಕೊಟ್ಟಾರ, ಒರಿಜಿನಲ್ ಬಿಲ್ ಕೊಟ್ಟಾರ ರೀ. ಆಮೇಲೆ ಬೀಜ ನಾಟಿಗೆ ಚಂದ ಬಂದೇವ್ರಿ. ನಾನೇ ಸ್ವಂತ ಮಾಡಿದ್ದೀನಿ ರೀ. ಎಲ್ಲ ಚೆನ್ನಾಗಿ ಬೆಳೆದವ್ರಿ. ಬೆಳೆದ ಮೇಲೆ 35 ದಿವ್ಸದಿಂದ 40 ದಿವ್ಸಕ್ಕೆ ಕಾಯಿ ಸೆಟ್ಟಿಂಗ್ ಆಗೋ ಟೈಮ್ದಾಗ ಈ ಥರ ಆಗಿಬಿಟ್ಟು ಪೂರಾ ಮೋಸ ಆಗ್ಯದ್ರಿ ಸರ್.
ಸರ್, ಒಟ್ಟಾರೆ ಎಷ್ಟು ಎಕರೆ ಹಾಕಿದ್ದೀರಿ ಸರ್ ನೀವು?
ಅಷ್ಟು 4.5 ಎಕರೆ ಹಾಕಿದ್ದೀನಿ ರೀ. 4.5 ಎಕರೆದಾಗ 2 ಎಕರೆ ನವನಿ ಸೀಡ್ಸು ಬೀಜ ಹಾಕಿದ್ದೀನಿ ರೀ. 2.5 ಎಕರೆದಾಗ ಬಾಹುಬಲಿ F2 ಅನ್ನೋ ಬೀಜ ಹಾಕಿದ್ದೀನಿ ರೀ.
ಬಾಹುಬಲಿ ಅನ್ನುವಂಥ ಬೀಜ ಒಳ್ಳೆಯ ಫಲವ ಕೊಟ್ಟಿದೆ.
ಏ ಒಳ್ಳೆ ಫಲವ ರಿಸಲ್ಟ್ ಐತ್ರಿ. 60 ಟನ್ ಬಂದೈತ್ರಿ 3 ಎಕರೆದಾಗ, 2.5 ಎಕರೆದಾಗ.
ಹಾಂ ಹಾಂ
ಇದು ಒಂದು 2 ಎಕರೆದಾಗ ಒಂದು ಕಾಯನೂ ಆಗಿಲ್ಲ, ಒಂದು ಸೆಟ್ಟಿಂಗ್ ಆಗಿಲ್ಲ. ಇದುವರೆ ಪೇಪರ್ ಹಳ್ದೈತ್ರಿ, ಗಿಡನೂ ಸುಟ್ಟೈತ್ರಿ.
ಹಾಂ. ಎಷ್ಟು ಲುಕ್ಷಣ ಆಗಿದ್ರಿ ನೀವು?
ಲುಕ್ಷಾನ ಲೆಕ್ಕಲಾರ್ಕಂದು 6 ಲಕ್ಷದಿಂದ 7 ಲಕ್ಷ ಲುಕ್ಷಾನ ಐತ್ರಿ ಈಗ ಹೊಲ್ದಾಗ ರೀ.
ಹ್ಞೂ
ಈಗ ಬೆಡ್ಡು ವೇಸ್ಟ್ ರೀ. ಈಗ ಪೇಪರ್ ನೋಡಿ ಬಿಸಿಲಿಗೆ ಹಿಂಗೆ ಆಗಿ ಹೋಗೈತ್ರಿ.
ಹ್ಞೂ
ಅವ್ರಿಗೆ ರೆಸ್ಪಾನ್ಸ್ ಹೇಳಂತ ಹೇಳಿದೇನೆ ರೀ. ನಾವು ಫೋನ್ ಹಚ್ಚಿ ಹಚ್ಚಾಗ 15 ದಿವ್ಸಕ್ಕೆ ಬಂದಿರ್ರಿ. ಬಂದಿದ್ದ ಟೈಮ್ಗೆ ಎಲ್ಲ ಫಲ ಹೋಗ್ಯದ್ರಿ, ನಿಂದ್ರಕ್ಕಾಗಿಲ್ಲ ರೀ ಸರ್.
ಹ್ಞೂ ಹ್ಞೂ
ಹಿಂಗೆ ನೋಡ್ರಿ, ಈ ಥರ ಆಗಿಬಿಟ್ಟು ಪೂರಾ ಹೊಲಸ ಹೋಗ್ಯದ್ರಿ. ಇದೇ ಪ್ಲಾಟ್ ಒಂದೇ ಪ್ಲಾಟ್ನಾಗ ವಿಸಿಟ್ದಾಗ ರೀ ಅರ್ಧ 2.5 ಎಕರೆ ಚಲೋ ಫಲ ಕೊಟ್ಟಿದ್ರಿ ಬಾಹುಬಲಿ.
ಹ್ಞೂ ಹ್ಞೂ
ಇದು 2 ಎಕರೆದಾಗ ಪೂರಾ ಲಾಸ್ ಆಗಿದೆ ಸರ್.
ಹ್ಞೂ.
ಹಿಂಗೈತ್ರ ಅವರು ಒಳ್ಳೆ ಗೌರ್ಮೆಂಟ್ ಪರಿಹಾರ ಏನಾರ ಕೊಡ್ಬೇಕು. ಇದು ಬೀಜ ಸಂಬಂಧ ವಿಚಾರ ಮಾಡಿ ಸರ್ಕಾರಕ್ಕೆ
ಅಲ್ಲ, ಈಗ ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ಗೌರ್ಮೆಂಟು ಸರ್ಕಾರವರು ಕೂಡ ವಿಸಿಟ್ ಬಂದ್ಯಾರ ಅವರು.
ಹಾಂ
ಬಸವನ ಬಾಗೇವಾಡಿ ಅವರು ಬಂದ್ಯಾರ ರೀ. ಈಗ ಇವತ್ತೂ ಬೀಜ ಬಾಗಲಕೋಟೆಯಿಂದ ಸೈಂಟಿಸ್ಟ್ ಅವ್ರು ಬಂದ್ಯಾರ ರೀ. ಅವರು ನೋಡ್ಕೊಂಡು ಹೋಗ್ಯಾರ ಸರ್.
ಹಾಂ.
ಸರ್ಕಾರದಿಂದ ಇದು ಕಂಪಲ್ಸರಿ ಆ್ಯಕ್ಷನ್ ತೊಗೋಬೇಕ್ರಿ. ಯಾಕಂದ್ರೆ ನಮ್ಮಂಥ ರೈತರು ಎಷ್ಟು ಮೋಸ ಆಗಿ ಲಾಸ್ ಆಗಿ ಸಾಯಕತ್ತರು ಅರ್ಥ ಮಾಡ್ಕೋಬೇಕಂತ ನಾನು ತಿಳಿಸಾಕತ್ತೀನಿ.
ನಿಮ್ಮ ಹೆಸರು ರೀ?
TVV Ramanjaneya ರೀ, ನಿಡಗುಂದಿ.
ನೋಡಿದ್ರಲ್ಲ ವೀಕ್ಷಕರೇ, ರೈತರು ಎಲ್ಲ ಇಷ್ಟೆಲ್ಲ ಹಾಳನ್ನು ರೈತರ ಬೆಳೆದ ಬೆಲೆಗೆ ಮೊದಲೇ ಬೆಲೆಯನ್ನು ಸಿಗ್ತಾ ಇಲ್ಲ. ಹೀಗಾಗಿ ರೈತ ಒಂದು ಈ ಬೆಳೆ ಬೆಳೆದು ಕಂಗಟ್ಟು ಲಾಸ್ ಆಗಿದ್ದಾನೆ. ಇದಕ್ಕೆ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಕೊಟ್ಟು ರೈತನಿಗೆ ಸಹಾಯ ಮಾಡಬೇಕು, ಇದು ತಪ್ಪಿಸ್ತದರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಗುರಿಯಾಗಿದೆ.